ರಾಜಕೀಯ ನನ್ನ ನನ್ನ ಪ್ರಕಾರ ಕೇಸು ಇದೇ ರೀತಿ ನಡೀತು ಟೂ ಟೂ ಇನ್ಸ್ಟಿಟ್ಯೂಷನ್ಸ್ ಅಟ್ ಸೇಮ್ ಟೈಮ್ ಲೋಕಾಯುಕ್ತ ಲೋಕಾಯುಕ್ತದಲ್ಲಿ ತನಿಖೆ ನಡೀತಾ ಇದೆ ಲೋಕಾಯುಕ್ತ ತನಿಖೆ ನಡೀತಾ ಇರ್ಬೇಕಾದ್ರೆ ಬೇರೆ ಸಂಸ್ಥೆಯವರು ಮಾಡಕ್ ಬರುದಿಲ್ಲ ಅನ್ನೋದು ಅನೇಕ ಚೇಟ್ಮೆಂಟ್ಸ್ ಕೂಡ ಇದೆ ಸೊ ಅಂತ ನನಗೆ ತಿಳಿದು ಮಾಹಿತಿ ತಿಳ್ಕೊಂಡು ಇಟ್ಟಿನ ವಿಚಾರ ಯಾಕಂದ್ರೆ ಸಿಬಿಐ ಕೊಡಬೇಕು ಅನ್ನುವಂತ ವಿಚಾರದಲ್ಲಿ ಕೂಡ ಐ ಆಮ್ ಟೆಲಿಂಗ್ ಯು ಎನಿ ಟೂ ಇನ್ಸ್ಟಿಟ್ಯೂಷನ್ಸ್ ಕಾನ್ ಡು ಇಟ್ ಆನ್ ಅ ಸೇಮ್ ಇಶ್ಯೂ ದೇರ್ ಆರ್ ವೇರಿಯಸ್ ಜಜ್ಮೆಂಟ್ ಈ ನನ್ನ ಕೇಸಲ್ಲೂ ಸಿಬಿಐ ಯು ಅದೇ ಮಾಡ್ತಾ ಇತ್ತು ಇಡಿನೂ ಅದೇ ಮಾಡ್ತಾ ಇತ್ತು ಎರಡು ಆ ರೀತಿ ಮಾಡಿದ್ ಬರುದಿಲ್ಲ ಅಂತ ಕೆಲವು ಜಜ್ಮೆಂಟ್ಸ್ ಇದೆ ಆ ಜಜ್ಮೆಂಟ್ಸ್ ನಾನು ನನ್ನ ಕೇಸಲ್ಲಿ ಈಗಾಗಲೇ ನಾನು ಫೈಲ್ ಮಾಡಿದ್ದೆ ದಿಸ್ ಇಸ್ ಅವರ್ ಸ್ಟ್ಯಾಂಡ್ ಇಸ್ ವೆರಿ ಕ್ಲಿಯರ್ ದಿಸ್ ಆಲ್ ಪೊಲಿಟಿಕಲ್ ಚೇಂಜ್